Hi friends, welcome to my channel. ಇವತ್ತು ಮಂಗಳವಾರ, ಟೈಮು 8:30 ಆಗಿದೆ. ಇನ್ನೂ ಏನು ಕೆಲಸನೇ ಆಗಿಲ್ಲ. ನನ್ನ ಮಗ ಬಂದು ಇವಾಗ ಎದ್ದಿದ್ದಾನೆ. ಇನ್ನು ಡೈಲಿ ಒಂದು 7:30ಗೆ ಹಂಗೆ ಎದ್ಬಿಡ್ತಾ ಇದ್ದೆ, ಇವತ್ತೇ ಲೇಟ್ ಆಗಿದೆ. 8:30 ಆದರೂ ಕೂಡ ಎದ್ದಿರಲಿಲ್ಲ. ಜಸ್ಟ್ ಇವಾಗ ಎದ್ದಿದ್ದಾನೆ, ಎದ್ಬಿಟ್ಟು ಆಟ ಆಡ್ತಾ ಇದ್ದಾನೆ. ಕೆಲಸ ಎಲ್ಲ ಹಂಗೆ ಇದೆ. ನಾನು ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮುಗಿಸ್ಬಿಡೋಣ ಅಂತ ಪ್ಲ್ಯಾನಿಂಗ್ ಇತ್ತು. ನೈಟೆಲ್ಲ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಆದರೆ ಇವನು ಎದ್ದಾಳೇ ಇಲ್ಲ. ಮತ್ತು ಎಬ್ಬರಿಸಿ ಬೇರೆ ಕಡೆ ಮಲಗ್ಸೋಣ ಅಂದರೆ ಮತ್ತೆ ಎಚ್ಚರಿಕೆ ಆಗ್ಬಿಡುತ್ತೆ ಅಂತ ಹೇಳಿ ಮಲ್ಕೊಂಡ್ರೆ ಮಲ್ಕೊಳ್ಳಿ, ಸಂಜೆ ಟೈಮ್ ಪೂಜೆ ಮಾಡಿದ್ರೆ ಆಯ್ತು ಅಂತ ಹೇಳಿ ಸುಮ್ಮನೆ ಅದೇ. ಇನ್ನು ನನಗಂತೂ ಮಾತಾಡೋಕ್ಕಾಗ್ತಾ ಇಲ್ಲ. ನನಗೆ ಬೇಸಿಗೆ ಬಂದರೆ ಇದೊಂದು ಪ್ರಾಬ್ಲಮ್. ತುಂಬ ಜನ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಇರುತ್ತೆ ಅನಿಸುತ್ತೆ. ಬೇಸಿಗೆ ಕಾಲ ಸ್ಟಾರ್ಟ್ ಆದ್ರಂತೂ ಮುಗೀತು ನನಗೆ. ಅಂದರೆ ಜಾಸ್ತಿ ಹೀಟಿದ್ರೆ, ಹೆವಿ ಹೀಟ್ ಇದ್ದರೆ ಈ ಥರ ಆಗುತ್ತೆ. ಮತ್ತು ಸ್ವಲ್ಪ ಒಳ ಜ್ವರ ಇದ್ದರೂ ಕೂಡ ಈ ಥರ ಆಗೋ ಚಾನ್ಸ್ ತುಂಬ ಇರುತ್ತೆ. ಹಾಗಾಗಿ ವರ್ಷಕ್ಕೊಂದ್ಸತಿ ಅಂತೂ ಆಗೇ ಆಗುತ್ತೆ ಈ ಥರ. ಬೇಸಿಗೆ ಬಂದ್ರಂತೂ ಮುಗೀತು. ಇದೆಲ್ಲ ವಾಸಿ ಆಗೋಷ್ಟೊತ್ತಿಗಂತೂ ತುಂಬ ಟೈಮ್ ತೊಗೊಳುತ್ತೆ. ಫುಲ್ಲು ಇದನ್ನೆಲ್ಲ ಸ್ವಲ್ಪ ಬಾತ್ಕೊಳ್ಳೋದು, ಮತ್ತು ಒಂದು ಸ್ವಲ್ಪ ನೆವೆ ನೆವೆ ಆಗೋದು, ಆಮೇಲೆ ಸ್ವಲ್ಪ ಗಾಯ ಥರ ಆಗೋದು, ಅದೆಲ್ಲ ಫಜೀತಿ ಜಾಸ್ತಿ ಇದೆ ಇದ್ರದ್ದು. ಇನ್ನು ಇವಾಗ ಸ್ಟಾರ್ಟ್ ಆಗ್ತಾ ಇದೆ, 2 ದಿನದಿಂದ ಸ್ಟಾರ್ಟ್ ಆಗಿದೆ. ಆಮೇಲೆ ಊಟ ಮಾಡಬೇಕಾದ್ರೆ ಹಿಂಗೆ ಅನ್ನಕ್ಕೆ ಸಮೇತ ಆಗಲ್ಲ, ಆ ಥರ ಇಟ್ಕೊಂಡ್ಬಿಡುತ್ತೆ ಇದೆಲ್ಲ ತುಟಿ ಎಲ್ಲ. ಇದೊಂದು ಪ್ರಾಬ್ಲಮ್, ಏನು ಮಾಡೋದು. ಜಾಸ್ತಿ ಇಟ್ಟಿದ್ದೀನಿ ನಾನು ಕೂಡ, ನನ್ನ ಮಗನೂ ಅಷ್ಟೇ. ಇನ್ನು ಅದಕ್ಕೋಸ್ಕರ ಮತ್ತೇನು ಮಾಡೋದಕ್ಕಾಗಲ್ಲ, ಎಲ್ಲ ಆ್ಯಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಲ್ಲ ಅದಕ್ಕೆ. ಇನ್ನು ಇವತ್ತು ಒಂದು ಹುಟ್ಟಿದಬ್ಬ ಬೇರೆ, ಏನಿಲ್ಲ ಸಿಂಪಲಾಗೆ. ಇನ್ನು ಹೂವು ಕೂಡ ತೊಗೊಂಡು ಹೂವು ಎಲ್ಲ ಬಂದಿತ್ತು. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ದೇವ್ರ ಫೋಟೋ ಎಲ್ಲ ಒರೆಸಿ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋದಷ್ಟು. ಸಂಜೆ ಏನಾದರೂ ಒಂದು ಸ್ವಲ್ಪ ಸ್ವೀಟ್ ಮಾಡ್ತೀನಿ ಸಂಜೆಗೆ. ಸ್ವೀಟ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋದಷ್ಟೇ. ಹೋಗಿ ಬರಬೇಕು. 2 ವರ್ಷ ಚೆನ್ನಾಗಿ ಮಾಡಿದ್ವಿ, ಪರವಾಗಿಲ್ಲ. ಅಂದರೆ ಸ್ವಲ್ಪ ಕೇಕ್ ಕಟ್ಟಿಂಗ್ ಇದೆಲ್ಲ ಮಾಡಿದ್ವಿ. ಈ ವರ್ಷ ಅಂಥದ್ದು ಏನಿಲ್ಲ, ಸುಮ್ಮನೆ ಮಾಮೂಲಿ ಮನೇಲಿ ಸ್ವಲ್ಪ ಸ್ವೀಟ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋದಷ್ಟೇ. ಅದೇ ಪ್ಲ್ಯಾನಿಂಗ್ ಇರೋದು ನಂದು. ಸದ್ಯಕ್ಕೆ ಇವಾಗ ಅದನ್ನೇ ಮಾಡೋಕ್ಕಾಗೋದು, ಅದನ್ನು ಆ ಥರನೇ ಮಾಡ್ತೀನಿ. ಮಕ್ಳಿಗೆ ಎಷ್ಟು ಮಾಡಿದ್ರು ಕೂಡ ಸಾಲದು ಹೇಳ್ಬೇಕಂದ್ರೆ. ಖುಷಿ ಪಡ್ತಾ ಇರ್ತಾರೆ ಆ ಥರ ಎಲ್ಲ ಮಾಡಿದ್ರೆ. ಎಲ್ರದ್ದು ನೋಡ್ತಾ ಇರ್ತಾರಲ್ವ. ಇನ್ನೂ ಸ್ವಲ್ಪ ಚಿಕ್ಕವನು ಅಷ್ಟೊಂದೇನೋ ಗೊತ್ತಾಗೋದಿಲ್ಲ, ಪರವಾಗಿಲ್ಲ, ಸಾಕಂತ ಹೇಳಿ. ಇನ್ನು ಜಾಸ್ತಿ ಕೆಲಸ ಇದೆ, ಮಾಡ್ಕೋಬೇಕೆಲ್ಲ ಒಂದೊಂದೇ. ಅದಕ್ಕೋಸ್ಕರ ಬೇಗ ಮಾಡ್ಕೊತೀನಿ. ಇನ್ನೊಂದು ಪ್ರಾಬ್ಲಮ್ ಕೂಡ ಇದೆ, ಮಂತ್ಲಿ ಪ್ರಾಬ್ಲಮ್ ಬೇರೆ ಇದೆ ನಂದು. ಅದಕ್ಕೋಸ್ಕರ ನಾನು ಪ್ಲ್ಯಾನಿಂಗ್ ಇತ್ತು ಬೇಗ ಎದ್ಬಿಟ್ಟು ಎಲ್ಲ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು. ಪಾಪ ಮಗು ಮಲಗಿತ್ತಲ್ಲ, ಎಬ್ಬರಿಸ್ಲಿಲ್ಲ. ಅದಕ್ಕೋಸ್ಕರ ಟೈಮ್ ವೇಸ್ಟ್ ಮಾಡೋದು ಬೇಡ, ಎಲ್ಲ ಬೇಗ ಬೇಗ ಮಾಡ್ಕೊಂಡು ಮುಗಿಸೋಣ ಅಂತ ಹೇಳ್ಬಿಟ್ಟು ಫಸ್ಟು ನಾನು ದೇವ್ರ ಪೂಜೆ ಒಂದು ಮಾಡಿಬಿಟ್ರೆ ನನಗೆ ಟೆನ್ಷನ್ನೇ ಇರೋದಿಲ್ಲ. ಅದಕ್ಕೋಸ್ಕರ ಅವನಿಗೋಸ್ಕರನಾದರೂ ನಾನು ಬೇಗ ಕೆಲಸಗಳೆಲ್ಲ ಮಾಡ್ಕೋಬೇಕು. ಅದಕ್ಕೆ ಫ್ರೆಂಡ್ಸ್, ಓಕೆ, ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತೆ ಅಂತ ನೋಡೋಣ ಫ್ರೆಂಡ್ಸ್.
ಇನ್ನು ಲೇಟ್ ಬೇರೆ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಇನ್ನು ಅವನು ಕೂಡ ಅವಾಗ ತಾನೇ ಎದ್ದಿದ್ದ. ಇನ್ನು ಏನಪ್ಪ ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅರ್ಜೆಂಟಿಗೆ ಆಗೋದು ಏನು ಅಂತ ಯೋಚನೆ ಮಾಡಿದೆ. ಹೆಂಗೋ ಮಂಡಕ್ಕಿ ಇದ್ದು ಬಿಡು, ಬೇಗ ಸ್ವಲ್ಪ ಟೊಮೊಟೊ ಹಸ್ರುಗಾಯಿ ಇದೆಲ್ಲ ಹಚ್ಕೊಂಡ್ಬಿಟ್ಟು ಬೇಗ ಒಗ್ಗರಣೆ ಹಾಕ್ಬಿಡೋಣ, ಮಂಡಕ್ಕಿ ಒಗ್ಗರಣೆ ಹಾಕಿ ಒಂದು ಸ್ವಲ್ಪ ತಿನ್ಕೊಂಡು ಆಮೇಲೆ ನಿಧಾನ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಕೆಲಸ ಸ್ಟಾರ್ಟ್ ಮಾಡಿದೆ. ನಾನು ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ದೇವ್ರ ಹತ್ರ ಒಂದು ಗಟ್ಟಿಯಾಗಿ ನಾನು ಕೇಳ್ಕೊಂಬಿಟ್ಟೆ. ನಿಜವಾಗ್ಲೂ ಯಾರಾದರೂ ಮಾಡೋರಿದ್ದರೆ ಬೇರೆಯವರು ಹೆಂಗೋ ಅನಿಸುತ್ತೆ ಬಿಡು ಅಂತ, ನಾವೇ ಮಾಡಬೇಕು ಅಂತ ಸಂದರ್ಭ ಬಂದಾಗ ಈ ಥರ ಏನಾದರೂ ಮಂತ್ಲಿ ಪ್ರಾಬ್ಲಮ್ ಇದ್ದರೆ ಹೆಣ್ಮಕ್ಳಿಗೆ ತುಂಬ ರಿಸ್ಕ್ ಆಗಿಬಿಡುತ್ತೆ, ಭಾಳ ಬೇಜಾರು ಕೂಡ ಆಗುತ್ತೆ. ಏನಪ್ಪ ನೋಡಿ ಈ ಥರ ಪರಿಸ್ಥಿತಿಲೂ ನಾವು ಈ ಥರ ಆಗಿಬಿಟ್ವಿ ಅನ್ನೋ ಒಂದು ಇದಾಗುತ್ತೆ, ಮನ್ಸಿಗೆ ತುಂಬ ನೋವಾಗುತ್ತೆ. ನನಗೂ ಕೂಡ ಅದೇ ತಲೆಯಲ್ಲಿ ಯೋಚನೆ ಇದ್ದಿದ್ದು, ಹೆಂಗಪ್ಪ ಮಾಡೋದು ಏನೋ ಎತ್ತ ಅಂತೇಳಿ. ಇನ್ನು ಫಸ್ಟಿಗೆ ನಾನು ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ಫೋಟೋ ಹತ್ರ ಹೋಗ್ಬಿಟ್ಟು ಅದು ಗಟ್ಟಿಯಾಗಿ ಬೇಡ್ಕೊಂಬಿಟ್ಟೆ ದೇವ್ರ ಹತ್ರ. ನೋಡೋಣ ಏನಾಗುತ್ತೆ, ದೇವ್ರಿಟ್ಟಿದ್ದಾಗಲಿ, ಸಂಜೆ ಅಷ್ಟೊತ್ತಿಗೆ ಬೇಗ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಆದಷ್ಟು ನಾನು ಸಂಜೆ ಪೂಜೆ ಮಾಡಿ ನನ್ನ ಮಗನಿಗೆ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗಿ ಬರೋವರೆಗೂ ನಾನು ಚೆನ್ನಾಗಿದ್ರೆ ಸಾಕು ಅಂತ ಬೇಡ್ಕೊಂಡು ಆಮೇಲೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದೆ. ಇನ್ನು ಮಂಡಕ್ಕಿ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಇನ್ನು ಅವನಿಗೂ ತಿನ್ನಿಸಿ, ಇನ್ನು ನಾನು ಕೂಡ ತಿಂದು ಇನ್ನು ಪಾತ್ರೆ ಗೀತ್ರೆ ಎಲ್ಲ ಕೂಡ ಒಂದು ಟಬ್ಬಿಗೆ ಹಾಕಿಟ್ಬಿಟ್ಟೆ. ಫಸ್ಟ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಆಮೇಲೆ ನಿಧಾನಕ್ಕೆ ಮಾಡ್ಬೋದು ಅಂತ ಹೇಳಿ. ಇನ್ನು ಅಷ್ಟೊತ್ತಿಗೆ ನಾನು ಸ್ವಲ್ಪ ಕೆಲಸ ಅಂದರೆ ಫಸ್ಟು ಮನೆಯೆಲ್ಲ ಒರೆಸ್ಕೊಂಬಿಡೋಣ, ಆಮೇಲೆ ಮಿಕ್ಕಿದ್ದು ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಪಾತ್ರೆ ಎಲ್ಲ ಹೊರಗಡೆ ಇಟ್ಟು ಬಂದು ಇವಾಗ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಬ್ಬರು ಕಮೆಂಟ್ ಮಾಡಿದರು ನ್ಯೂಸ್ ಪೇಪರ್ ಹಾಕಿ ಅಂತ ಹೇಳಿ. ನ್ಯೂಸ್ ಪೇಪರ್ ಎಲ್ಲ ಹಾಕಿ ನೋಡಿದ್ದೀನಿ ನಾನು. ನ್ಯೂಸ್ ಪೇಪರ್ ಹಾಕ್ಬಿಟ್ರೆ ಏನಂದರೆ ಇವಾಗ ನಮ್ಮ ಕಣ್ಣಿಗೆ ಇಷ್ಟು ಧೂಳು ಕಾಣಿಸ್ತಾ ಇರುತ್ತೆ, ನ್ಯೂಸ್ ಪೇಪರ್ ಹಾಕಿದ್ಮೇಲೆ ನಮಗೆ ಆ ಧೂಳೇ ಕಾಣೋದಿಲ್ಲ. ಆದರೂ ಕೂಡ ಎಷ್ಟೊಂದು ಧೂಳು ಬಂದು ಕುಂತಿರುತ್ತೆ. ನಮಗೆ ಅವಾಗ ಏನು ಅನ್ಸಲ್ಲ, ಧೂಳು ಇಲ್ಲ ಬಿಡು, ಧೂಳು ಇಲ್ಲ ಬಿಡು ಅಂತ ಸುಮ್ಮನೆ ಆಗ್ಬಿಡ್ತೀವಿ. ಈ ಥರ ಇದ್ದಾಗ ಕ್ಲೀನ್ ಮಾಡ್ಕೋಬೇಕಲ್ಲ, ಧೂಳಿದೆ, ಧೂಳು ಬರ್ತಾ ಇರುತ್ತೆ. ಏನಾದರೂ ಸ್ವಲ್ಪ ನಾವು ಅಲ್ಲಿ ಇಟ್ಟಾಗ ಕೂಡ ಧೂಳು ಬರ್ತಾ ಇರುತ್ತೆ, ಅದು ಇಡ್ಬೋದು ಇದು ಇಡಬಾರ್ದು ಅನ್ನೋದು ಕೂಡ ಕಾಣಿಸ್ತಾ ಇರುತ್ತೆ ನಮಗೆ. ಅದಕ್ಕೋಸ್ಕರ ನಾನು ನ್ಯೂಸ್ ಪೇಪರೆಲ್ಲ ತೆಗೆದ್ಬಿಟ್ಟೆ, ದಿನ ಒರೆಸಿದ್ರು ಪರವಾಗಿಲ್ಲ ಅಂತ ಹೇಳಿ. ಅದು ಕೂಡ ತುಂಬ ಒಳ್ಳೆಯದೇ, ನ್ಯೂಸ್ ಪೇಪರೆಲ್ಲ ಹಾಕಿ ಇಡ್ಬೋದು. ಆದರೆ ನಮಗೆ ಗೊತ್ತಾಗೋದಿಲ್ಲ, ಧೂಳಿದ್ದು ಇದ್ದರೂ ಕೂಡ ಧೂಳಿಲ್ಲ ಅಂತ ಅನಿಸ್ಬಿಡುತ್ತೆ ನಮ್ಗೆ ಒಂದೊಂದು ಸರಿ. ಅದಕ್ಕೋಸ್ಕರ ನಾನು ನ್ಯೂಸ್ ಪೇಪರೆಲ್ಲ ತೆಗೆದ್ಬಿಟ್ಟೆ. Thank you so much ಅದು ಕಮೆಂಟ್ ಹಾಕಿದ್ದಕ್ಕೆ ನೀವು. ಅದು ID ಬಂದು ರಂಗನಾಥ ಪಿ ಅಂತ ಬರುತ್ತೆ, ಹೆಣ್ಮಕ್ಳು ಅನಿಸುತ್ತೆ. ನಿಮ್ಮ ನೇಮ್ ನನಗೆ ಗೊತ್ತಿಲ್ಲ ಸಿಸ್ಟರ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮೊನ್ನೆ ಕಮೆಂಟ್ ಹಾಕಿದ್ರಲ್ವ ಅದಕ್ಕೆ. ಇನ್ನು ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇನ್ನು ಕಸ ಎಲ್ಲ ಗೂಡಿಸ್ದೆ ನೀಟಾಗಿ. ಕಸ ಎಲ್ಲ ಒಡೆದ್ಬಿಟ್ಟು ಇವಾಗ ನೆಲೆಲ್ಲ ಒರೆಸ್ಕೊಂಬರ್ತಾಯಿದ್ದೀನಿ. ಮೇನ್ ಅಂದರೆ ಇದೆ, ನಾವು ಏನಾದರೂ ಸ್ವಲ್ಪ ಪೂಜೆ ಅದು ಇದು ಮಾಡಬೇಕು, ಇಲ್ಲ ಮನೇಲಿ ಸ್ವಲ್ಪ ಈ ಥರ ಚಿಕ್ಕ ಮಕ್ಕಳಿದ್ದಾಗ ಅವ್ರಿಗೆ ಏನೋ ಸ್ಪೆಷಲ್ ಡೇ ಇದೆ ಅಂದರೆ ಫಸ್ಟ್ ನಾವು ಮಾಡೋದೇ ನೆಲೆಲ್ಲ ಒರೆಸ್ಕೊಂಬಿಟ್ಟು ಎಲ್ಲ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮಿಕ್ಕಿರೋ ಕೆಲಸ ನೋಡ್ಕೋಬೇಕಷ್ಟೇ. ಇನ್ನು ನನಗಂತೂ ಐಡಿಯಾ ಇದ್ದಿದ್ದೆ ಬೆಳಗ್ಗೆನೇ ಎಲ್ಲ ಮಾಡ್ಕೊಂಬಿಡೋಣ ಅಂತ ಆಸೆ ಇತ್ತು. ಮತ್ತು ಮಕ್ಳು ಎದ್ದೇಳಿಲ್ಲ ಅಂದರೆ ಎಬ್ಬರ್ಸೋದಕ್ಕೂ ಆಗೋದಿಲ್ಲ, ಏನೋ ಗೊತ್ತಿಲ್ಲ. ಇವತ್ತು ನಾನು ಅಂದ್ಕೊಂಡಿದ್ದೆ ಒಂದು, ಅದಾಗಿದ್ದೆ ಒಂದು. ಆದರೂ ಕೂಡ ತುಂಬ ಖುಷಿನೇ ಆಯಿತು ನನಗೆ. ನಾನು ಏನು ಅಂದ್ಕೊಂಡಿದ್ನೋ ಅದು ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಇದಕ್ಕಿಂತ ಖುಷಿ ಇನ್ನೇನು ಬೇಕು ಹೇಳಿ. ಮಕ್ಕಳ ಜೊತೆ ಅಂತೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಭಾಳ ಅದೃಷ್ಟ ಮಾಡಿರಬೇಕು ನಿಜವಾಗ್ಲೂ. ಇವತ್ತು ನಾನು ಎಷ್ಟು ದಿನ, ಒಂದು ದಿನಕ್ಕೆ ಒಂದು ಏಟಾದರೂ ಹೊಡಿತಿದ್ದೆ ನಾನು ನನ್ನ ಮಗುನ. ಅಷ್ಟು ತರಲೆ ಮಾಡ್ತಾಯಿದ್ದೆ, ಎಳ್ಕೊಂಬಂದು ಎಳ್ಕೊಂಬಂದು ಕುಂದ್ರಿಸ್ತಾ ಇದ್ದೆ. ಇವತ್ತು ನಾನು ಅಂದ್ಕೊಂಡಿದ್ದೆ, ಬೆಳಗ್ಗೆನೇ ಅಂದ್ಕೊಂಡಿದ್ದೆ ಎದ್ದ ತಕ್ಷಣವೇ, ಇವತ್ತು ನೋಡೋಣ, ಇವತ್ತು ಏನೋ ಅವ್ನಿಗೆ ಗದ್ರಬಾರ್ದು, ಅವನ್ನ ಇದು ಮಾಡಬಾರ್ದು, ಇವತ್ತು ಒಂದಿನಾದ್ರೂ ಆರಾಮ್ಸೆ ಇರಲಿ ಅಂತ ಹೇಳಿ ಅವನ್ನ ಸುಮ್ಮನೆ ಬಿಟ್ಬಿಟ್ಟಿದ್ದೆ ಫ್ರೀಯಾಗಿ. ಆದರೂ ಕೂಡ ಅವನು ಇವತ್ತು ಯಾಕೆ ಅಷ್ಟೊಂದು ತರಲೆ ಮಾಡಲಿಲ್ಲ, ಅಷ್ಟೊಂದು ಅಯ್ಯೋ ಅನ್ನಿಸ್ಲಿಲ್ಲ. ಅವ್ನ ಪಾಡಿಗೆ ಅವ್ನು ಸ್ವಲ್ಪ ಆಟಾಡ್ಕೊಂಡು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟ. ಮತ್ತು ಎಷ್ಟೊತ್ತು ಮಲ್ಕೊಂಡ ಅಂದರೆ ಸಂಜೆವರೆಗೂ ಎದ್ದೊಳೆ ಇಲ್ಲ, ಒಂದು 4 ಗಂಟೆ 4:30ವರೆಗೂ ಕೂಡ ಅವನು ಎದ್ದಿರಲಿಲ್ಲ. ನನಗಂತೂ ಅದೇ ಒಂದು ಆಶ್ಚರ್ಯ ಅಂತಲೇ ಹೇಳ್ಬೋದು. ಇನ್ನು ಎಲ್ಲ ಕೆಲಸ ಮಾಡಿಕೊಂಡು ಎಲ್ಲ ಮುಗಿದ್ಮೇಲೆ ಇನ್ನು ಅಂದರೆ ಸಂಜೆಗೆ ಅಡುಗೆಗೆ ಸ್ಟಾರ್ಟ್ ಮಾಡಿಕೊಂಡೆ, ಪಲಾವ್ ಮಾಡೋಣ ಅಂತ ಹೇಳಿ. ಇನ್ನು ಪಲಾವ್ಗೆ ಬಂದು ಕ್ಯಾರೆಟು, ಬೀನ್ಸು ಮತ್ತು ಆಲೂಗೆಡ್ಡೆ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣು ಅದೆಲ್ಲ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದು ರುಬ್ಬೋದಕ್ಕೆ ಮಾತ್ರ ಜಾಸ್ತಿ ಪಲಾವ್ ಅಲ್ವಾ, ಅದಕ್ಕೆ ರುಬ್ಕೊಂಡೆ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಒಂದು ಚಿಕ್ಕ ಟೊಮೊಟೊ ಮತ್ತು ಸ್ವಲ್ಪ ಕಾಯಿ ಹಾಕ್ಬಿಟ್ಟು ರುಬ್ಕೊಳ್ಳೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಮಾಮೂಲಿ ಮಸಾಲೆ ಐಟಮು ಇದು ಚಕ್ಕ, ಲವಂಗ, ಏಲಕ್ಕಿ ಅದೆಲ್ಲ ಇರುತ್ತಲ್ಲ, ಮತ್ತು ಪಲಾವ್ ಎಲೆ ಅದೆಲ್ಲ ಇತ್ತು, ಅದೆಲ್ಲ ಜೋಡಿಸ್ಕೊಂಡೆ. ನಾನು ಇವಾಗ ಅಕ್ಕಿ ಕೂಡ ನೆನೆಸಿದ್ದೆ, ಚೆನ್ನಾಗಿ ನೆನ್ಕೊಳ್ಳಿ ಅಂತ ಹೇಳಿ. ನಾನು ಬಂದು ಸೊಸೈಟಿ ಅಕ್ಕಿನೇ ನಾನು ಯೂಸ್ ಮಾಡೋದು ಪ್ರತಿಯೊಂದು ತಿಂಡಿ ಐಟಮ್ಗೂ ಅಷ್ಟೇ. ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಒಬ್ಬೊಬ್ಬರಿಗೆ ಅದು ಸೊಸೈಟಿ ಅಕ್ಕಿ ಮಾಡಿದ್ರು ಕೂಡ ಚೆನ್ನಾಗಿ ಬರೋದಿಲ್ಲ, ನುಣ್ಣಗಾಗುತ್ತೆ, ಇಲ್ಲ ಅಕ್ಕಿ ಅಕ್ಕಿ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಅಷ್ಟೇ ನಾನು ಕೇಳ್ತಾ ಇರ್ತಾರಲ್ಲ ಅಕ್ಕಪಕ್ಕದ ಮನೆಯವರು, ನಾವು ಸೊಸೈಟಿ ಅನ್ನನೇ ಅಲ್ಲ ನಾನು ಯೂಸ್ ಮಾಡೋದು, ಹೇಳಿದ್ರೆ ನಾವು ಈ ಥರ ಮಾಡಿದ್ರೆ ಈ ಥರ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದೆಲ್ಲ ಸ್ವಲ್ಪ ಇದ್ರಲ್ಲಿ ಮಾಡಬೇಕು. ಸೊಸೈಟಿ ಅಕ್ಕಿ ಅಂದರೆ ಸ್ವಲ್ಪ ಅದೇ ಥರನೇ ಆಗೋದು, ಆದರೂ ಕೂಡ ಸ್ವಲ್ಪ ನೋಡ್ಕೊಂಡು ಮಾಡಿದ್ರೆ ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ. ಇನ್ನು ನಾನು ಬಂದು ಮುಂಚೆನೇ ನೆನೆಸಿಟ್ಟಿದ್ದೆ, ಎಲ್ಲ ಚೆನ್ನಾಗಿ ನೆನ್ಕೊಳ್ಳಿ ಮಾಡೋಷ್ಟೊತ್ತಿಗೆ ಅಂತ ಹೇಳಿ. ಅದು ಸ್ವಲ್ಪ ಅಕ್ಕಿ ಕೂಡ ದಪ್ಪ ಇರುತ್ತಲ್ಲ, ಅದು ಬೇಗನೂ ಬೇಯಲ್ಲ ಅದು ಸರಿಯಾಗಿ. ಇನ್ನು ಅದಕ್ಕೋಸ್ಕರ ಈ ಥರ ತಿಂಡಿ ಐಟಮ್ ಮಾಡಿದಾಗಂತೂ ಸ್ವಲ್ಪ ಚೆನ್ನಾಗಿ ನೆನೆಸ್ಬೇಕು. ಇನ್ನು ಕುಕ್ಕರಲ್ಲಿ ಇಟ್ಟರಂತೂ ಇನ್ನೂ ಈಸಿ, ಬೇಗನೆ ಆಗುತ್ತೆ. ಎಲ್ಲ ಕೂಡ ನೀಟಾಗಿ ಹಾಕಿ ಇಟ್ಟರೆ. ಇನ್ನು ಕುಕ್ಕರಂತೂ ಇದ್ದರೂ ಕೂಡ ನನ್ನ ಹತ್ರ ಕುಕ್ಕರ್ಗಳಿಲ್ಲ, ಆ ಥರ ಆಗಿಬಿಟ್ಟಿದೆ. ಆ ಬೆಲ್ಟ್ ಬಂದರೆ ತೊಗೋಬೇಕು, ತೊಗೊಂಡು ಯೂಸ್ ಮಾಡಬೇಕು ಅಂತ ಅನಿಸುತ್ತೆ ನನಗೂ ಕೂಡ. ಇನ್ನು ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಇನ್ನು ಅದೆಲ್ಲ ಸ್ವಲ್ಪ ಮಸಾಲೆ ಎಲ್ಲ ರುಬ್ಕೊಂಡೆ. ಸಿಂಪಲ್ಲು, ಜಾಸ್ತಿ ಏನು ಮಸಾಲೆ ಐಟಮ್ ಅದೆಲ್ಲ ಏನೂ ಹಾಕಲಿಲ್ಲ ನಾನು, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹಾಕಿದೆ. ಬಟಾಣಿ ಕಾಳು ತರ್ಸೋಣ ಅಂದ್ಕೊಂಡೆ, ಬಟಾಣಿ ತರಿಸಿ ನೆನೆಸೋಷ್ಟೊತ್ತಿಗೆ ಅವು ಬೇಗ ನೆನೆಯಲ್ಲ, ಬೇಡ ಸುಮ್ಮನೆ ಅದು ಒಂಥರ ಚೆನ್ನಾಗಿ ನೆನ್ಕೊಂಡ್ರೆ ಚೆನ್ನಾಗೆ, ನೈಟ್ ನೆನೆಸಿ ಬೆಳಗ್ಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ನೆನೆಸ್ಬಿಟ್ಟು ಸಂಜೆ ಮಾತ್ರ ಮಾಡಿದ್ರೂ ಚೆನ್ನಾಗಿರುತ್ತೆ. ಈ ಥರ ಸೆಂಟ್ರಲ್ಲೆಲ್ಲ ಮಾಡಿದ್ರೆ ಅದೊಂಥರ ಚೆನ್ನಾಗಿ ಕೂಡ ಇರೋದಿಲ್ಲ, ಅದಕ್ಕೆ ತರಿಸ್ಲಿಲ್ಲ. ಇರಲಿ ಬಿಡು ಪರವಾಗಿಲ್ಲ ಅಂತ ಹೇಳಿ ಇರೋ ಐಟಮಲ್ಲೇ ನಾನೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡಿದೆ. ನಾನು 2 ವರ್ಷ ನಮ್ಮ ಮಗನಿಗೆ ಹುಟ್ಟಿದಬ್ಬ ಬಂದಮೇಲೆ ಫಸ್ಟ್ನೇ ವರ್ಷನೂ ಅಷ್ಟೇ ನಾವು ಸ್ವಲ್ಪ ಜಾಸ್ತಿ ಅಡುಗೆಲ್ಲ ಮಾಡಿಸಿ ಚಿಕ್ಕಮ್ಮ ನಾವೆಲ್ಲ ಅಲ್ಲೇ ಫಸ್ಟ್ನೇ ವರ್ಷ ಬರ್ತಡೇ ಮಾಡಿದ್ವಿ. ಇನ್ನು ಎರಡನೇ ವರ್ಷ ಬಂದು ಇಲ್ಲಿ ಮಾಡಿದ್ವಿ. ಅವಾಗೂ ಅಷ್ಟೇ ಸ್ವಲ್ಪ ಅಡುಗೆಲ್ಲ ಚೆನ್ನಾಗಿ ಮಾಡಿಸ್ಬಿಟ್ಟು ತುಂಬ ಜನಕ್ಕೆಲ್ಲ ಊಟಕ್ಕೆ ಕೂಡ ಇಟ್ಟಿದ್ವಿ ನಾವು. ಇನ್ನು ಚಿಕ್ಕ ಮಕ್ಕಳೆಲ್ಲ ಬರ್ತಾಯಿದ್ರು, ಮತ್ತು ಅಕ್ಕಪಕ್ಕದವರು, ಒಟ್ಟು ಗೊತ್ತಿರೋರೆಲ್ಲರನ್ನೂ ಪ್ರತಿಯೊಬ್ಬರನ್ನೂ ಮಿಸ್ ಮಾಡ್ದಂಗೆ ಕರೆದ್ಬಿಟ್ಟು ಚೆನ್ನಾಗಿ ಮಾಡಿದ್ವಿ 2 ವರ್ಷ. ಬಟ್ ಈ ವರ್ಷನೇ ಈ ಥರ ಆಗಿದ್ದು. ಇರಲಿ ಪರವಾಗಿಲ್ಲ, ಏನು ಬೇಜಾರೇನಿಲ್ಲ. ಹೆಂಗೆ 2 ವರ್ಷ ಚೆನ್ನಾಗಿ ಬರ್ತಡೇ ಮಾಡ್ಕೊಂಡಿದ್ದಾನೆ. ನೋಡೋಣ ಮುಂದೆ ಏನಾದರೂ ಸ್ವಲ್ಪ ದೇವ್ರ ಅನುಕೂಲ ಕೊಟ್ಟರೆ ಅಟ್ಲೀಸ್ಟ್ ಮಾಡೋಣ, ಊಟಕ್ಕೆ ಹಾಕೋಣ ಸ್ವಲ್ಪ ಜನಕ್ಕೆ, ಅದರಲ್ಲಿ ಏನು ತಪ್ಪಿಲ್ಲ. ಇವಾಗ ಪರಿಸ್ಥಿತಿ ಹಿಂಗಿದೆ, ನಾವು ಹಿಂಗೆ ಹೋಗೋಣ ಅಂತ ಗಟ್ಟಿ ಮನಸ್ಸು ಮಾಡಿಕೊಂಡು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಇವತ್ತು ಬರ್ತಡೇ ಮಾಡಿದ್ವಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನನಗಂತೂ ಹೇಳೋಕ್ಕೆ ಆಗೋದಿಲ್ಲ ಅಷ್ಟೊಂದು, ಏನೋ ಮನಸ್ಸಲ್ಲಿ ಒಂಥರ ನೆಮ್ಮದಿ ಅಂತಲೇ ಅನ್ನಿಸ್ತು ನನಗೆ. ಇನ್ನು ನನ್ನ ಮಗು ಅಷ್ಟೇ ಭಾಳ ಸಿಂಪಲ್ಲಾಗೇ ಇವತ್ತು ಇದ್ದ, ಅದು ನೋಡಿ ಇನ್ನೂ ಖುಷಿ ಆಯಿತು ನನಗಂತೂ. ಇನ್ನು ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡು ಇವಾಗೆಲ್ಲ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗೇ. ಎಲ್ಲ ಹಾಕ್ಬಿಟ್ಟು ನಾನು ಅದಕ್ಕೆ ಏನೂ ಕೂಡ ಹಾಕಲಿಲ್ಲ, ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಮನೇಲಿ ಮಾಡಿರ್ತೀವಲ್ಲ ಸಾಂಬಾರು ಪುಡಿ ಅಷ್ಟೇ ಹಾಕಿದ್ದು ನಾನು. ಇನ್ನು ಮಾಮೂಲಿ ಉಪ್ಪೆಲ್ಲ ಹಾಕ್ತೀವಲ್ಲ, ಉಪ್ಪು ಅದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೆಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ತೊಳೆದು ನೀಟಾಗಿ ಹಾಕಿ ಮಿಕ್ಸ್ ಮಾಡಬೇಕಷ್ಟೇ. ಇದರಲ್ಲಿ ಲಾಸ್ಟಿಗೆ ಬಂದು ನಾನು ಸ್ವಲ್ಪ ತುಪ್ಪ ಹಾಕಿದ್ದೆ. ತುಪ್ಪ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಮೊಸರು ಹಾಕಿದ್ದೆ ಅಷ್ಟೇ. ನಿಜವಾಗ್ಲೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಒಂಚೂರು ಖಾರ ಕಮ್ಮಿ ಆಗಿತ್ತು ಅಷ್ಟೇ, ಅದು ಬಿಟ್ಟರೆ ಭಾಳ ಚೆನ್ನಾಗಿತ್ತು. ಇನ್ನು ಸ್ಪೂನಷ್ಟು ಇದು ಖಾರದ ಪುಡಿ ಹಾಕಬೇಕು ಇತ್ತು ಅನಿಸುತ್ತೆ. ಹಸಿರು ಮೆಣಸಿನ್ಕಾಯಿ ತುಂಬ ಖಾರ ಇದ್ವು, ಖಾರ ಆಗುತ್ತೆ ಅಂತ ನಾನು ಅಂದ್ಕೊಂಡೆ. ಮತ್ತು ಲಾಸ್ಟಲ್ಲಿ ಸ್ವಲ್ಪ ಮೊಸರು ಹಾಕಿದ್ನಲ್ವ, ಒಂಚೂರು ಖಾರ ಕಡಿಮೆ ಇತ್ತು, ಆದರೂ ಕೂಡ ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಈ ಕಡೆ ಬಂದು ನಾನು ಹೆಸರುಬೇಳೆ ಕೂಡ ತರಿಸ್ಬಿಟ್ಟು ಒಂದು 1/4 ಕೆ ಜಿಯಷ್ಟು ಹೆಸರುಬೇಳೆ ಕೂಡ ನೆನೆಸಿದ್ದೆ. ಬೇಗ ಅಂದರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ ಹೇಳಿ ಒಂದು ಕಡೆ ಪಲಾವ್ಗೆ ಇಟ್ಬಿಟ್ಟು ಇವಾಗ ಒಂದು ಕಡೆ ಪಾಯಸಕ್ಕೆ ಇಟ್ಟಿದ್ದೀನಿ. ಇನ್ನು ಬೆಲ್ಲ ಅದೆಲ್ಲ ಸ್ವಲ್ಪ ಬೇರೆ ಸಪ್ರೇಟು ಇಟ್ಬಿಟ್ಟು ನೀರಲ್ಲೆಲ್ಲ ಅದನ್ನು ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಆಮೇಲೆ ಇದು ಹೆಸರುಬೇಳೆ ಎಲ್ಲ ಬೆಂದಿರುತ್ತಲ್ಲ, ಆವಾಗ ನಾನು ಅದರೊಳಗೆ ಸೋಸ್ತೀನಿ. ಆ ಥರ ಮಾಡ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾಯಿರ್ತಾರೆ. ನಾನಂತೂ ನನಗೆ ಈಸಿ ಪ್ರೋಸೆಸ್ ಇದು, ಬೇಗನೆ ಆಗುತ್ತೆ ಅಂತ ಹೇಳಿ ನಾನು ಇದೇ ಥರನೇ ಮಾಡ್ತಾಯಿರ್ತೀನಿ. ಇನ್ನು ಇವಾಗ ಹೆಸರುಬೇಳೆ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಈ ಕಡೆ ಹಾಕಿ ಇಟ್ಟಿದ್ದೀನಿ, ಬೇಗ ಆಗುತ್ತೆ ಅಂತ ಹೇಳಿ. ಹಾಯ್ ಫ್ರೆಂಡ್ಸ್, ಟೈಮು ಇವಾಗ 3 ಗಂಟೆ ಆಯಿತು. ಗ್ಯಾಸ್ ಸಿಲಿಂಡ್ರ್ ಖಾಲಿ ಆಗಿಬಿಟ್ಟಿದೆ. ಇನ್ನು ಪಲಾವ್ ಆಗಿತ್ತು, ಮತ್ತು ಪಾಯಸಕ್ಕೆ ಇಟ್ಟಿದ್ದೆ. ಹೆಸರುಬೇಳೆ ಕೂಡ ಚೆನ್ನಾಗಿ ಬೆಂದಿತ್ತು. ಮತ್ತು ಬೆಲ್ಲ ಸ್ವಲ್ಪ ಕರಗಿಸ್ಬಿಟ್ಟು ಇದ್ರೊಳಗೆ ಹಾಕಿದೆ. ಇನ್ನು ಬೇರೆ ಬೇರೆ ಮಾಡೋಣ ಅಂತ ಹೇಳಿ ನೋಡಿ ಸಿಲಿಂಡ್ರ್ ಖಾಲಿ ಆಯಿತು. ಏನು ಮಾಡೋದು ಗೊತ್ತಾಗ್ತಿಲ್ಲ, ಎಷ್ಟೊತ್ತಾಗುತ್ತೆ ಏನೋ ನೋಡಬೇಕು. ಲೇಟ್ ಆಗಿಬಿಡುತ್ತೆ. ಮತ್ತು ನನ್ನ ಮಗ ಬೇರೆ ಮಲ್ಕೊಂಡಿದ್ದಾನೆ, ಎದ್ದಿದ್ದಾನೆ ಆಗಲೇ. ಸ್ನಾನ ಮಾಡಿಸ್ಬೇಕು, ರೆಡಿ ಮಾಡಿಸ್ಬೇಕು, ಮತ್ತು ಪೂಜೆಗೆಲ್ಲ ರೆಡಿ ಮಾಡಿಸ್ಬೇಕು.
ಎಲ್ಲ ಕಳಶ ಎಲ್ಲ ಬೆಳಗ್ಗೆನೇ ತೊಳೆದಿಟ್ಟಿದ್ದೆ, ಎಲ್ಲ ರೆಡಿ ಮಾಡಬೇಕೀಗ. ಬನ್ನಿ ನೋಡೋಣ ಹೆಂಗೋಗುತ್ತೋ. ಒಂದೊಂದು ಸರಿ ಈ ಥರ ಆಗೇ ಆಗುತ್ತೆ ಏನಾದರೂ ಕೆಲಸ ಮಾಡ್ಕೊಂಡಾಗ. ಇನ್ನು ಗೊತ್ತಿತ್ತು ನನಗೆ ಸಿಲಿಂಡ್ರ್ ಅವಾಗಿವಾಗ ಖಾಲಿ ಆಗುತ್ತೆ ಅಂತ ಹೇಳಿ. ಅದು ತುಂಬ ದಿನ ಆಗಿತ್ತು, ಒಂದು 5 ತಿಂಗಳಾಯ್ತು ಅನಿಸುತ್ತೆ ತುಂಬಿಸ್ಬಿಟ್ಟು. ಇನ್ನು ನನಗೂ ಕೂಡ ಡೌಟ್ ಇತ್ತು, ಅಡುಗೆ ಮಾಡ್ಬೇಕಾದ್ರೆ ಅಂದ್ಕೊಂಡೆ ಇದು ಯಾವಾಗ ಖಾಲಿ ಆಗುತ್ತೋ ಗೊತ್ತಿಲ್ಲ ಅಂತ ಹೇಳಿ. ಅದು ಹಂಗೇ ಖಾಲಿ ಆಯಿತು. ಇನ್ನು ನಮ್ಮ ಅಣ್ಣ ಕೂಡ ಊರೆಲ್ಲ ಕೆಲ್ಸಕ್ಕೆ ಹೋಗಿದ್ರು, ಇರೋ ಹತ್ರನೇ ಫೋನ್ ಮಾಡಿದೆ, ಅಣ್ಣ ಈ ಥರ ಸಿಲಿಂಡ್ರ್ ಖಾಲಿ ಆಗಿದೆ ಬಾ ಅಂತೇಳ್ಬಿಟ್ಟು. ಹಿಂಗೆ ಅಣ್ಣ ಬೇಗ ಬಂದುಬಿಟ್ಟು ನಮ್ಮಣ್ಣ ಇನ್ನು ಬೈಕ್ ಹಾಕೊಂಬಂದು ತೊಗೊಂಡೋಗಿ ಮತ್ತು ಬೇಗ ತುಂಬಿಸ್ಕೊಬಂದು ಕೊಟ್ಟೋದ್ರು ವಾಪಸ್ಸು. ಇನ್ನು ಕೊಟ್ಟೋದ ತಕ್ಷಣವೇ ಮತ್ತೆ ಮಾಡ್ಕೊತಾ ಇದ್ದೀನಿ ಮಿಕ್ಕಿದ್ದು. ಇದು ಬಂದು ಒಂದೆರಡು ಪಾಕೆಟ್ ತರಿಸಿದ್ದೆ, 5 ರೂಪಾಯಿ ಒಂದು ಪಾಕೆಟು. ಇಷ್ಟು ಕೂಡ ಇರಲ್ಲ ಅದರಲ್ಲಿ ದ್ರಾಕ್ಷಿ ಗೋಡಂಬಿ ಜಾಸ್ತಿ ಇರುತ್ತೆ ಅಂತ ನೋಡಿದೆ, ಬಟ್ ಜಾಸ್ತಿ ಇರಲಿಲ್ಲ. ಮತ್ತು ಯಾರೂ ಇರಲಿಲ್ಲ ಮಧ್ಯಾಹ್ನ, ಅಂದರೆ ಸಂಜೆ ಟೈಮಲ್ಲ, ಮಕ್ಕಳು ಯಾರಾದರೂ ಕಳ್ಸೋಣ ಅಂದರೆ ಎಲ್ಲರೂ ಕೂಡ ಸ್ಕೂಲ್ಗೆ ಹೋಗಿರ್ತಾರೆ, ಯಾರೂ ಇರೋದಿಲ್ಲ. ಇನ್ನು ನಾನು ಕೂಡ ಹೋಗಲಿಲ್ಲ ತರೋದಕ್ಕೆ. ಇನ್ನು ಪಾಯಸಕ್ಕೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇನ್ನು ಹೆಸ್ರುಬೇಳೆಲ್ಲ ಸ್ವಲ್ಪ ಚೆನ್ನಾಗಿ ಬೆಂದಿತ್ತಲ್ಲ, ಇನ್ನು ಅದರೊಳಗೆಲ್ಲ ಕಾಯಿ ತುರಿ ಮತ್ತು ದ್ರಾಕ್ಷಿ ಗೋಡಂಬಿ ಮತ್ತು ಶಾವಿಗೆ ಲಾಸ್ಟ್ಗೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿದೆ. ಚೆನ್ನಾಗಿ ಬೇಯಿಸಿದ ಮೇಲಂತೂ ಟೇಸ್ಟ್ ಅಂತೂ ಸೂಪರಾಗಿತ್ತು ನಿಜವಾಗ್ಲೂ. ಬೆಲ್ಲ ಎಲ್ಲ ಕರೆಕ್ಟಾಗಿ ಆಗಿತ್ತು. ಇನ್ನು ಸಂಜೆ ಕೂಡ ಆಯಿತು. ಇನ್ನು ನಾನು ಕೂಡ ಸ್ನಾನ ಮಾಡಿಕೊಂಡು ಇನ್ನು ನನ್ನ ಮಗನಿಗೂ ಸ್ನಾನ ಮಾಡಿಸಿ ಇದೇ ಬಟ್ಟೆನೇ ನಾನು ತೊಗೊಂಡಿದ್ದು ಮೊನ್ನೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರು. ಅವನಿಗೆ ಖುಷಿ, ಸುಮ್ಮನೆ ಏನೋ ಹೊಸ್ದಾಗೆ ನೋಡ್ತಾ ಇದ್ದಾನೇನೋ ಅನ್ನೋ ಥರ. ಇನ್ನು ಸ್ವಲ್ಪ ಹೊತ್ತು ಹಂಗೆ ಅವನ ಜೊತೆ ಆಟ ಆಡ್ಬಿಟ್ಟು ಇನ್ನು ಸಂಜೆ ಕೂಡ ಆಯಿತು. ಸಂಜೆ ಅಂದರೆ ಒಂದು 6:45 ಏನಾಗಿತ್ತು. ಆವಾಗ ದೀಪ ಹಚ್ಚಿದೆ ನಾನು. ಇನ್ನು ದೀಪ ಹಚ್ಚಿ ನನ್ನ ಮಗನಿಗೂ ಕೂಡ ಸ್ವಲ್ಪ ಚೆನ್ನಾಗಿ ದೇವ್ರ ಹತ್ರ ಕೈ ಮುಗಿಸ್ಬಿಟ್ಟು ನಾವು ನಾವೇ ಮಾತಾಡ್ಕೊತಾ ಇದ್ವಿ, ನಾನು ನನ್ನ ಮಗ, ಈ ಥರ ಬೇಡ್ಕೊ ಈ ಥರ ಬೇಡ್ಕೊ ಅಂತ ಹೇಳಿ. ಅದು ಒಂದು ಸ್ವಲ್ಪ ಹೊತ್ತು ಇದಾಯಿತು. ಇನ್ನು ನಾನು ಕೂಡ ನೆಮ್ಮದಿಗೆ ದೇವ್ರಿಗೆ ಬೇಡ್ಕೊಂಡಿದ್ದೆ ನೆರವೇರ್ತು, ದೇವರೇ ಹೆಂಗೋ ನನಗೆ ಇವತ್ತು ಟೈಮ್ ಕೊಟ್ಟೆ ಅಂತ ಅವ್ರಿಗೂ ದೇವ್ರಿಗೂ ಒಂದು thanks ಹೇಳಿಬಿಟ್ಟು ಇನ್ನು ಮನಸ್ಪೂರ್ವಕವಾಗಿ ದೇವ್ರ ಹತ್ರ ಬೇಡ್ಕೊಂಡು ಇನ್ನು ನನ್ನ ಮಗನಿಗೆ ಆಶೀರ್ವಾದ ಕೊಡು ಅಂತ ಬೇಡ್ಕೊಂಡು ದೇವ್ರ ಹತ್ರ ಇನ್ನು ಅವನಿಗೂ ಕೂಡ ಕೈ ಮುಗಿಸ್ತಾ ಇದ್ದೀನಿ, ಅವನು ಕೂಡ ಮುಗಿಲ್ಲ ಅಂತೇಳ್ಬಿಟ್ಟು. ಇನ್ನು ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ನಮ್ಮೂರಲ್ಲೇ ದೇವಸ್ಥಾನ, ಮಸ್ತು ದೇವಸ್ಥಾನ ಇದ್ದಾವೆ. ಮಂಗಳವಾರ ಶುಕ್ರವಾರ ಎಲ್ಲ ಹೋಗಿ ಬರ್ಬೋದು. ಇನ್ನು ಇವತ್ತು ಕೂಡ ಮಂಗಳವಾರ ಆಗಿತ್ತಲ್ವ, ಹೆಂಗೆ ಒಂದೇ ಅಂದರೆ ಒಳ್ಳೆ ವಾರನೇ ದೇವಸ್ಥಾನ ಕೂಡ ಬಾಗಿಲು ತೆಗ್ದಿರ್ತಾರೆ ಅಂತ ಹೇಳಿ ಇನ್ನು ಚಿಕ್ಕಮ್ಮರ ಮನೆ ಹತ್ರ ಹೋಗಿ ಅಲ್ಲಿ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಮತ್ತು ಆ ದೇವಸ್ಥಾನಕ್ಕೆ ಹೋದ್ವಿ. ಆ ದೇವಸ್ಥಾನಕ್ಕೆಲ್ಲ ಹೋಗಿ ಮತ್ತೆ ಬಂದ್ವಿ. ಇನ್ನು ಬಂದ ತಕ್ಷಣ ಸ್ವಲ್ಪ ಪಾಯಸ ಎಲ್ಲ ಸಂಜೆ ಮಾಡಿದ್ದೆಲ್ಲ ಸ್ವಲ್ಪ ತಣ್ಣಗಾಗಿತ್ತು. ಇನ್ನು ಅದನ್ನು ಕೂಡ ಸ್ವಲ್ಪ ಬಿಸಿಗಿಟ್ಟಿದ್ದೆ ನಾನು, ಸ್ವಲ್ಪ ಬಿಸಿದಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ಪಲಾವ್ ಕೂಡ ಸ್ವಲ್ಪ ಹಂಗೆ ಬಿಸಿ ಇಟ್ಟು ಹಂಗೆ ಹಿಂಗೆ ಸ್ವಲ್ಪ ಇದು ಮಾಡಿದೆ, ಉದುರುದ್ರಾಗಿರುತ್ತೆ ಅಂತೇಳಿ. ನೋಡ್ತಾ ಇರ್ಬೋದು ಸ್ವಲ್ಪ ಎಷ್ಟು ಚೆನ್ನಾಗಿ ಉದುರುದ್ರಾಗಿದೆ, ಒಂಚೂರು ಕೂಡ ನುಣ್ಣಗಾಗಿರಲಿಲ್ಲ, ಅಷ್ಟು ಚೆನ್ನಾಗಾಗಿತ್ತು. ಇನ್ನು ಬಂದು ಇಲ್ಲಿ ನೋಡ್ತಾ ಇರ್ಬೋದು ಮಾಮನ್ ನಮ್ಮ ಅಣ್ಣನ ಜೊತೆ ಆರಾಮ್ಸೆ ಮಂಚದ ಮೇಲೆ ಕುತ್ಕೊಬಿಟ್ಟಿದ್ದೆ ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣವೇ.
ಅವನದು ಇನ್ನೊಂದು ಏನಂದರೆ, ಎಲ್ರಿಗೂ ಕೂಡ ಚಾಕ್ಲೇಟ್ ಕೊಡು ಅಂತ ಹೇಳಿದ್ರೆ ಜೋಬಿನ ತುಂಬ ಅವನೇ ಚಾಕ್ಲೇಟ್ ಹಾಕ್ಕೊಂಡು ಅವನೇ ತಿನ್ಕೊಂಡು ಇರ್ತಿದ್ದ. ನಮ್ಮ ಅಣ್ಣ ಕೂಡ ಅದನ್ನೇ ಹೇಳ್ತಾಯಿದ್ರು, ಎಲ್ಲರಿಗೂ ಕೊಟ್ಟು ಬರೋದು ಬಿಟ್ಟು ನೀನು ನೋಡಿ ಎಲ್ಲ ಜೋಬು ತುಂಬ್ಕೊಬಂದು ತಿಂತಿದ್ದೀಯಲ್ಲ ಅಂತ ಹೇಳಿ. ನಮ್ಮ ಅಣ್ಣ ಇದ್ರಂತೂ ಅವನು ಬರೋದೇ ಇಲ್ಲ, ಅವ್ರ ಜೊತೆನೇ ಇರ್ತಾನೆ ಜಾಸ್ತಿ, ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾನೆ. ಇನ್ನು ಟಿವಿ ಕೂಡ ಸ್ವಲ್ಪ ಹುಚ್ಚು ಅವನಿಗೆ, ಟಿವಿ ನೋಡ್ಕೊಂಡು ಆರಾಮ್ಸೆ ಇರ್ತಾನೆ. ಇನ್ನು ಆಸೆ ಧಾರಾವಾಹಿ ಬಂದ್ರಂತೂ ಆಸೆ ಆಸೆ ಅಂದ್ಕೊಂಡು ಓಡ್ತಾ ಇರ್ತಾನೆ. ಇಲ್ಲಿದ್ದಿದ್ದು ಅಲ್ಲಿ ಕೇಳಿಸುತ್ತಲ್ಲ, ಅಲ್ಲಿಂದ ಇಲ್ಲಿ ಕೇಳಿಸ್ತಾ ಇರುತ್ತೆ ಸೌಂಡು, ಮತ್ತೆ ಓಡ್ತಾ ಇರ್ತಾನೆ, ಮಮ್ಮ ಆಸೆ ಬಂತು ಬಾ, ಮಮ್ಮ ಆಸೆ ಬಂತು ಬಾ ಅಂತ ಹೇಳ್ಬಿಟ್ಟು. ಆ ಥರ ತುಂಬ ಇಷ್ಟ ಅವರಿಬ್ಬರಿಗೆ ಆಸೆ ಸೀರಿಯಲ್ ಅಂದರೆ. ಹಾಯ್ ಫ್ರೆಂಡ್ಸ್, ಇನ್ನು ದೇವಸ್ಥಾನ ಕೂಡ ಹೋಗಿ ಬಂದ್ವಿ, ಇನ್ನು ಮನೆಗೆ ಬಂದ್ವಿ. ಇಷ್ಟೊತ್ತಲ್ಲೇ ಇದ್ವಿ ಒಂದು ಸ್ವಲ್ಪ ಹೊತ್ತು. ಹೋಗ್ಬಿಟ್ಟು ಚೆನ್ನಾಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಫೋನ್ ತೊಗೊಂಡೋಗಿರಲಿಲ್ಲ, ಇನ್ನು ಚೆನ್ನಾಗಿ ಸ್ವಲ್ಪ ಇದು ಮಾಡ್ಕೊಂಬರೋಣ ಅಂತ ಹೇಳಿ ಫೋನ್ ಇಲ್ಲೇ ಬಿಟ್ಟೋಗಿದ್ದೆ. ಇನ್ನು ಬಂದು ಇನ್ನು ಚಿಕ್ಕಮ್ಮರಿಗೆ ಮತ್ತು ಅಣ್ಣರಿಗೆ ಅವ್ರಿಗೆಲ್ಲ ಸ್ವಲ್ಪ ಪಾಯಸ ಮತ್ತು ಪಲಾವ್ ಎಲ್ಲ ಹಾಕ್ಕೊಟ್ಟೆ. ಹಾಕ್ಕೊಟ್ಬಿಟ್ಟು ಇನ್ನು ನಾವು ಊಟ ಮಾಡಿಲ್ಲ, ಊಟ ಮಾಡಬೇಕು, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನಿದ್ದೀನಿ. ಇನ್ನು ಪಾತ್ರೆ ಕೂಡ ಇದ್ದಾವೆ, ಎಲ್ಲ ಟಬ್ಗೆ ಹಾಕಿಟ್ಟಿದ್ದೀನಿ. ಇವಾಗ ಪಾತ್ರೆ ಎಲ್ಲ ತೊಳಿಬೇಕು. ಊಟ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು, ಕ್ಲೀನ್ ಮಾಡಿ ಇಟ್ಬಿಟ್ರೆ ಒಂದು ದೊಡ್ಡ ಕೆಲಸನೇ ಮುಗಿಯುತ್ತೆ. ಮತ್ತು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ರೂ ಪರವಾಗಿಲ್ಲ. ಅಂತೂ ಇಂತೂ ಇವತ್ತಿನ ಡೇ ಅಂತೂ ತುಂಬ ಖುಷಿ ಆಯಿತು, ಚೆನ್ನಾಗಿ ಹೋಯ್ತು ಅಂತಲೇ ಹೇಳ್ಬೋದು. ಇನ್ನು ನನ್ನ ಮಗ ಕೂಡ ತುಂಬ ಖುಷಿಯಾಗಿದ್ದಾನೆ. ಚಾಕ್ಲೇಟು ಎಲ್ರಿಗೂ ಕೊಡು ಒಂದೊಂದು ಅಂತಂದರೆ ಜೋಬಲ್ಲಿ ಹಾಕೊಂಡ್ಬಿಟ್ಟು ಅವನೇ ತಿಂತಾ ಇದ್ದಾನೆ ಸುಮ್ಮನೆ. ಎಲ್ರಿಗೂ ಕೊಟ್ಟಿದ್ದಾನೆ, ಮತ್ತು ಮಿಕ್ಕಿರವೆಲ್ಲ ಜೋಬಲ್ಲಿ ಇಟ್ಕೊಬಿಟ್ಟಿದ್ದಾನೆ. ಕೊಡೋ ಅಂದ್ರೂ ಕೊಡಲ್ಲ ಅಂತಿದ್ದಾನೆ. ಅಷ್ಟೆಲ್ಲ ಚಿಕ್ಕ ಮಕ್ಕಳಂದರೆ. ಇನ್ನು ಕೇಕ್ ಕಟ್ ಮಾಡಿದರೆ ಇನ್ನು ಕೇಕೆಲ್ಲ ನಾವೇ ಕೂಡ ಎಲ್ಲ ಪೀಸ್ ಮಾಡಿಬಿಟ್ಟು ಎಲ್ರಿಗೂ ಕೊಡ್ಬೋದಾಗಿತ್ತು. ಇನ್ನು ಚಾಕ್ಲೇಟ್ ಎಲ್ಲ ಮಕ್ಳಂದ್ಮೇಲೆ ಅಷ್ಟೇ, ಕೊಡೋರು ಕೊಡ್ತಾರೆ, ಇಲ್ಲಾಂದರೆ ಅವರೇ ತಿನ್ಕೊಂಡ್ಬಿಡ್ತಾರೆ. ಅಂತೂ ಇಂತೂ ತುಂಬ ಖುಷಿಯಾಗಿದ್ದಾನೆ ನನ್ನ ಮಗ ಕೂಡ. ಶು ಈ ಬೆಕ್ಕು ದಿಗೋ. ಓಕೆ ಫ್ರೆಂಡ್ಸ್, ತುಂಬ ಜನ ಪಾಪ ಲೈಕ್ ಮಾಡಿದ್ದೀರಾ. ನಾನು ಬೆಳಗ್ಗೆ ವಿಡಿಯೋ ಅಪ್ಲೋಡ್ ಮಾಡಿರೋ ವಿಡಿಯೋದಕ್ಕೆ ಕಮೆಂಟ್ಸ್ ಆಫ್ ಆಗಿದೆ. ನಾನು ಆಫ್ ಮಾಡಿಲ್ಲ, ಕಮ್ಯುನಿಟಿ ಗೈಡ್ಲೈನ್ಸಿಂದ ಅದು ತೆಗ್ದಿರ್ತಾರೆ ಅನಿಸುತ್ತೆ. ಯಾಕೆಂದರೆ ಅಷ್ಟೇ ಚಿಕ್ಕ ಮಕ್ಕಳದು ವಿಡಿಯೋ ಮಾಡಿದ್ಮೇಲೆ ಅವರು ಆಫ್ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ ಕಮೆಂಟ್ ಸೆಕ್ಷನ್ ಆಫ್ ಆಗಿದೆ. ಆಮೇಲೆ ನಾನು ನೋಡಿಕೊಂಡೆ ಏನು ಕಮೆಂಟ್ಸೇ ಬರ್ತಾ ಇಲ್ಲ ಅಂತ ಮತ್ತೆ ಚೆಕ್ ಮಾಡಿದಾಗ ಆಫ್ ಆಗಿತ್ತು. ಬಿಡು ಅಂತ ಸುಮ್ಮನೆ ಆದೆ. ತುಂಬ ಜನ ಬ್ಲೆಸ್ ಮಾಡಿರ್ತೀರಾ, ಮಾಡಬೇಕು ಅಂತ ಮನಸ್ಸಲ್ಲಿ ಕೂಡ ಬಂದಿರುತ್ತೆ. ಬಟ್ ಕಮೆಂಟಲ್ಲಿ ಕಮೆಂಟ್ ಸೆಕ್ಷನ್ ಆನ್ ಇರಲ್ಲಲ್ವ, ಅದಕ್ಕೆ ಲೈಕ್ ಕೊಟ್ಟಿದ್ದೀರಾ ಅನಿಸುತ್ತೆ. ತುಂಬ ಜನ ಬ್ಲೆಸ್ ಮಾಡಿರ್ತೀರಾ ಮನಸ್ಸಲ್ಲೇ. Thank you so much. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮಿಸ್ ಮಾಡಬೇಡಿ ಅಂತ ಕೇಳ್ಕೊಳ್ತಾ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.